ನೀವು ಪ್ರೆಸ್ ನೋಟಲ್ಲಿ ಹೇಳ್ತಾ ಇದ್ದೀರಿ ಸಚಿವರು ಶಾಸಕರಿಗೆ ಬೊಟ್ಟು ಮಾಡಿ ತೋರಿಸ್ತಿದ್ದಾರೆ ಅಂತ ಹೇಳ್ತಿದ್ದೀರಿ. ನಾವು ಪ್ರಶ್ನೆ ಮಾಡಿದ್ರೆ ಬರೀ ಅಧಿಕಾರಿಗಳು ಮಾತ್ರ ಅಂತ ನೀವು ಹೇಳ್ತಾ ಇದ್ದೀರಿ.
ಸರ್. ಹೌದು ಹೌದು, ನಾನು I stand for that also.
ಹಾ ಹಾ
ಈಗ ಅದಕ್ಕೆ ಅವ್ರು ಏನು ಹೇಳ್ತಾರೆ, ಅವ್ರ ಹೆಸ್ರು ಹೇಳ್ತಾರೆ, ಇಂಥವ್ರಿಗಂತ ಹೇಳಿದರೆ ನಾನು I can reveal.
ಇಂಥವ್ರಂತಲ್ಲ ಸರ್, ಸಚಿವರು ಅಂತ ಹೇಳಿದ್ರಿ ತಾನೇ ಇದರಲ್ಲಿ, ಸಚಿವರು ಮತ್ತು ಶಾಸಕರು ಅಂತ ಹೇಳಿದಿರಿ.
ಹೌದು ಸರ್, ಹೇಳಿದ್ದೀವಿ ಸರ್.
ಈಗ ಕೇಳಿದ್ರೆ ನೀವು ಶಾಸಕರು ಅಂತಾನೆ ಹೇಳ್ತಾ ಇಲ್ಲ.
ಅಧಿಕಾರಿಗಳ ಮುಖಾಂತರ ಸಚಿವರು, ಶಾಸಕರು
ಅವರು ಅಫಿಷಿಯಲ್ಸ್
ಆ ಥರ ಯಾರಾದ್ರೂ ಇಂಜಿನಿಯರ್ಸ್ ಕೇಳಿದಾರ ಸರ್? ಆ ಥರ ಯಾರಾದ್ರೂ ಇಂಜಿನಿಯರ್ಸ್ ಹೇಳಿದಾರ, ನೀವು ಇಂಜಿನಿಯರ್ಸ್ ಯಾಕಪ್ಪ ಈ ರೀತಿ ಮಾಡ್ತಿದ್ದೀರಾ ಅಂತ ಕೇಳಿದಾಗ
ಹಾ.
ಕೇಳಿದೆ. ಹೌದು ಸರ್, ನಾವು we have ಟು ಫೀಡ್ ಅಂತ ಹೇಳಿದೆ.
ಇಂಜಿನಿಯರ್ಸು ನಾವು ಮಾಡ್ತಾ ಇಲ್ಲ ಇದನ್ನ.
We have to feed ಅಂತಾರೆ.
ಯಾವ to feed feed means
ಹಾಂ, ಯಾವ ಥರ feed ಮಾಡ್ತಾರೋ ಅದು ಅವ್ರಿಗೆ ಹೇಳ್ಬೇಕು, ಯಾವ ಮಿನಿಸ್ಟ್ರು ಅಂತ ಅವ್ರು ಹೇಳಬೇಕು.
ಅಲ್ಲ ಸರ್, ನೀವು ಸ್ಟ್ಯಾಂಡು ನಿಮಗೆ
but ನಿಮ್ಮ ಹತ್ರ ಅವ್ರು ಆ ರೀತಿ ಹೇಳಿದಾರ?
I stand is even correct. ಈಗೂ ಹೇಳ್ತೀನಿ ಸರ್, ಅವ್ರು ಏನು ಹೇಳಿದಾರಲ್ಲ
what ಏನ್ ಹೇಳಿದಾರೆ ಸರ್?
ಸ್ವಲ್ಪ ಕೆಳಗಡೆ ಹೇಳಿ ಸರ್.
ಅಧಿಕಾರಿಗಳು
ಅಧಿ ಸರ್ ಕೆಳಗಿಳ ಕೆಳಗಿಳಿಸಿ ಅಧಿಕಾರಿಗಳು ಕೇಳಿದ್ರೆ ಏನ್ ಹೇಳ್ತಾರೆ ಹೇಳಿ.
ಸರ್
ಇಲ್ಲಿ ಇಲ್ಲಿ ಹ್ಮ್
ಸರ್, ಅವರೇ ಹೇಳ್ತಾರೆ, ನಾವು we have to feed, ಕೆಲವರಿಗೆಲ್ಲ ಕೊಡಬೇಕಾಗತ್ತೆ.
ಯಾರಿಗೆ?
ಯಾರಿಗೆ ಅಂತಾರೆ, ನಾ ನಿಮ್ಗೆ ಯಾಕ್ರಿ ಅದು ಅಂತಾರೆ, ನಿಮ್ಗೆ ಯಾಕ್ರಿ?
ಅಲ್ಲ ಸರ್, ಇದರಲ್ಲಿ ನೀವು ಹೇಳಿದಿರಿ ಶಾಸಕರು ಸಚಿವರು ಅಂತ ಹೇಳಿದ್ರಿ ನೀವು.
ನೀವ್ ಹೇಳ್ತಾ ಇರೋದು ಅಧಿಕಾರಿಗಳು ಫಾರ್ಟಿ
ಹೌದು ಸರ್.
ನೀವು ನೀವು ಅದನ್ನ ಹೇಳಕ್ ತಯಾರಿಲ್ಲ ನೀವು.
ಪರ್ಸೆಂಟ್ ಮುಂದುವರಿಸ್ತಾ ಇದ್ದಾರೆ ಅಂತ.
ನಾನೇನ್ ಮಾಡ್ಲಿ ಹೇಳಿ ನಾನು?
ಆದ್ರೆ ಅವ್ರ ಮೂಲಕ ಯಾರು ಮುಂದುವರಿಸ್ತಾ ಇದಾರೆ ಅಂತ ಹೇಳ್ತಿಲ್ಲ.
ಸರ್ ಈಗ
ನೀವು ಹೇಳಿರೋದು ಇಲ್ಲಿ ನೋಡಿ, ನೀವು ದಯಮಾಡಿ ಬೇಕಾ ಪ್ರೆಸ್ ನೋಟನ್ನು ಓದ್ಕೊಳ್ಳಿ.
ಓದಿದ್ದು ಸರ್ ನಾನು.
ಸಚಿವರು ಮತ್ತು ಶಾಸಕರು ಅಂತಿದೆ ಅಲ್ವಾ?
ಹೌದು ಸರ್, ಈ even I stand for this ಈಗೂ ಹೇಳ್ತೀನಿ ಸರ್.
ಸರ್, ಈಗ ಸಚಿವರಿಗೆ ಅಮೌಂಟ್ ಹೋಗುತ್ತೆ ಸರ್.
ಒಂದ್ ನಿಮಿಷ ಒಂದ್ ನಿಮಿಷ ವೀರೇಶ್.
ಸರ್ ಈಗ ನೀವೇ ಫಾರ್ ಎಕ್ಸಾಂಪಲ್ ಒಬ್ಬ ಇಂಜಿನಿಯರು, ನೀವು ನಂಗೆ ದುಡ್ಡು ಕೊಡಬೇಕು ಅಂತ.
ಹ್ಮ್
ಏನು ಸರ್ ಯಾಕೆ ದುಡ್ಡು? ಅಪ್ಪ ನಾನು ಮಿನಿಸ್ಟ್ರುಗಳಿಗೆ ಅವ್ರು ಕೊಡು, ಯಾವ ಮಿನಿಸ್ಟ್ರು ಅಂತ ನಮಗೇನು ಹೇಳಿಲ್ಲ ಅವರು, ಅದರಿಂದ ಹೇಳಿದ್ದೀವಿ.
ಹ್ಮ್ ಹ್ಮ್
ಯಾವ ಎಮ್ ಎಲ್ ಎ ಕೊಡಬೇಕಂತ ಹೇಳಿಲ್ಲ. ಅವ್ರು ಹೇಳೋದು
ಅಂದ್ರೆ ಅಲ್ಲ ಸರ್, ಅವ್ರು ಹೇಳೋ ಪ್ರಕಾರ ಅಧಿಕಾರಿಗಳು ಎಂ ಎಲ್ ಎಗೆ ಮತ್ತು ಮಿನಿಸ್ಟ್ರಿಗೆ ಕೊಡಬೇಕು ಅಂತ ಹೇಳ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ.
ಕೊಡಬೇಕಂತ ಅವ್ರು ಹೇಳೋದು, ಅವ್ರು ಹೇಳೋದು
ಅಲ್ಲ, ಅದ್ ತಮ್ ತಮ್ ಗಮನಕ್ಕೆ ತಂದಿದ್ದಾರೆ ಅದನ್ನ.
ಬಂದು ಬಂದಿದ್ದಾರೆ. ಅದನ್ನೇ ನಾನು ನೋಟಲ್ಲಿ ಹಾಕಿರೋದು.
ಓಕೆ
ನಾವೇನು ನೋಟನ್ನು ಮುಚ್ಚಿಟ್ಕೊಂಡಿಲ್ಲ ಸರ್, ಅವ್ರು ಹೇಳಿರೋದನ್ನು ಹೇಳಿದ್ದೀವಿ.
ಓಕೆ ಹ್ಮ್
ಯಾಕೆ ಚೀ ಯಾರು ಏನು ರೀ ಯಾಕೆ ರೀ ಇಷ್ಟೊಂದು ದುಡ್ಡು ಕಲೆಕ್ಟ್ ಮಾಡ್ತೀವಿ ಅಂದರೆ, ಸರ್ ನಾವು ಅವ್ರಿಗೆಲ್ಲ ಇದು ಮಾಡಬೇಕು, ಫೀಡ್ ಮಾಡಿ ಯಾರಿಗೆ ಹೇಳಬೇಕಲ್ಲ, ಹೇಳಿದ್ರೆ ನಾನು ಯಾವ ಮಿನಿಸ್ಟ್ರು ಅಂತಾರೆ, ಅವೆಲ್ಲ ನಿಮ್ಗೆ ಯಾಕೆ ಅಂತಾರೆ.
ಯಾರಿಗೆ? ಹ್ಮ್
ಯಾವ ಎಮ್ ಎಲ್ ಎ ಅಂದರೆ ನಿಮ್ಮ
ಒಟ್ನಲ್ಲಿ ಮಿನಿಸ್ಟ್ರು ಶಾಸಕರು ಸರ್,
ಅಲ್ಲ, ಮಿನಿಸ್ಟ್ರು ಶಾಸಕರು ಇನ್ವಾಲ್ವ್ ಇದ್ದಾರೆ
ಅವು ಅವರು ಅಫಿಷಿಯಲ್ ಪ್ರಕಾರ
ನೀವ್ ಹೇಳ್ತಾ ಇಲ್ಲ ಸರ್, ಹಾಗಾದ್ರೆ
ಸರ್.
ಲೆ
ಇಂಜಿನಿಯರ್ ಹೇಳ್ತಿದಾರಾ?
ನೀವ್ ಹೇಳ್ತಾ ಇಲ್ಲ, ನೀವು ನೀವು ಸರ್
ಇಂಜಿನಿಯರ್ಸ್ ಹೇಳ್ತಿದಾರ ಆ ರೀತಿ?
ಹಾಂ
ಹಾ
ಇಂಜಿನಿಯರ್ಸ್ ಆ ರೀತಿ ಹೇಳ್ತಿದ್ದಾರೆ, ನಾವು ಫೀಡ್ ಮಾಡಬೇಕು ಕೆಲವು ಶಾಸಕರು ಮಿನಿಸ್ಟ್ರಿಗೆ ಅಂತಿದ್ದಾರಾ?
ಅಂತ ಹೇಳಿದ್ದಾರೆ.
ಹೇಳಿದಾರ, ಅದನ್ನೇ ಕೇಳಿದ್ ಸರ್ ಅಷ್ಟೇ.
ಅದು ಎಸ್, ಅದೇ ಅದಕ್ಕೆ ಹೇಳೋದು ಅಧಿಕಾರಿಗಳನ್ನ.
ಅಲ್ಲ, ವಾಸ್ತವ ನಡೀತಾ ಇದೆ, ಅದು ಗೊತ್ತಿರೋ ವಿಚಾರ.
ಅಲ್ಲ, ನಡೀತಾ ಇದೆ ಸತ್ಯ ಅದು, ಬಟ್ ನೀವು
ಓ ಸತ್ಯ ಇರೋದು.
ಬಟ್ ಅದನ್ನ.
ಹೇಳ್ತಿರೋದು.